ಹಾಯ್, ಹಲೋ, ನಮಸ್ತೆ. Anitha B M Gowda YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದಿಗೆ ಬಂದಿದ್ದೇನೆ. ಯಾಕಂದರೆ ನಿಮ್ಮ ಮನೆಯಲ್ಲಿ ಎರಡೂವರೆ ವರ್ಷದಿಂದ ಆರು ವರ್ಷದೊಳಗಿನ ಮಕ್ಕಳಿದ್ದಾರಾ? ಹಾಗಾದರೆ ಅವ್ರಿಗೆ ತುಂಬಾ ಉಪಯುಕ್ತವಾದ ಮಾಹಿತಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ನಾವು ಎರಡೂವರೆ ವರ್ಷ ಹಂಗಂದರೆ ಮಗುಗೆ ಹೊರಗಿನ ಪ್ರಪಂಚ ಏನು ಎತ್ತ ಏನೂ ಗೊತ್ತಿಲ್ಲದೆ ಮಗುವಿಗೆ ಆ ಮಗುವಿಗೆ ನಮ್ಮ ಮನೇಲೇ ನಾವು ಹೇಗೆ ಆ್ಯಕ್ಟಿವಿಟೀಸ್ಗಳನ್ನ ಮಾಡಿಸ್ಬೋದು. ಎರಡೂವರೆ ವರ್ಷದಿಂದ ಆರು ವರ್ಷದೊಳಗಿನ ಎಲ್ಲ ಮಕ್ಕಳಿಗೂ ನಾವು ಮನೇಲೇ ಕೂತ್ಕೊಂಡು ನಾವು ಯಾವ ರೀತಿ ಆ್ಯಕ್ಟಿವಿಟೀಸ್ಗಳನ್ನ ಮಾಡಿಸ್ಬೋದು ಅದ್ರ ಬಗ್ಗೆ ಸಂಪೂರ್ಣವಾಗಿ ಕೆಲವೊಂದು ಮಾಂಟೆಸರಿ ಆ್ಯಕ್ಟಿವಿಟೀಸ್ಗಳಾಗಿರ್ಬೋದು, ಕೆಲವೊಂದು ನಾವು ಕಲಿತಂತಹ ಆ್ಯಕ್ಟಿವಿಟೀಸ್ಗಳಾಗಿರ್ಬೋದು, ಪ್ರತಿಯೊಂದು ನಾನು ಕಲಿತಾ ಹೋಗ್ಬೋದು. ನಾವು ಮನೆಯಲ್ಲೇ ಇರುವಂತಹ ಕೆಲವೊಂದು ಆ್ಯಕ್ಟಿವಿಟೀಸ್ಗಳನ್ನ ನಾವು ಮನೆಯಲ್ಲೇ ಇರುವಂತಹ ಕೆಲವೊಂದು ಪ್ರ ಪದಾರ್ಥಗಳನ್ನು ಬಳಸಿಕೊಂಡು ನಾವು ಹೇಗೆ ಆ್ಯಕ್ಟಿವಿಟೀಸ್ಗಳನ್ನ ಮನೆ ಮನೆಯಲ್ಲೇ ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೋದು ಗಳಾಗಿರ್ಬೋದು, ಕೆಲವೊಂದು ನಾವು ಕಲಿತಂತಹ ಆ್ಯಕ್ಟಿವಿಟೀಸ್ಗಳಾಗಿರ್ಬೋದು, ಕಲಿತಂತಹ ವ್ಯಾಕ್ ಆ್ಯಕ್ಟಿವಿಟೀಸ್ಗಳಾಗಿರ್ಬೋದು, ಅವುಗಳನ್ನು ತುಂಬ ಈಸಿಯಾಗಿರುತ್ತೆ. ಅದು ಹೇಗೆ ಏನು ಅನ್ನೋದನ್ನು ನಾನು ಒಂದು ಲೀಸ್ಟ್ ಹಾಕಿದ್ದೀನಿ, ಓಕೆನಾ? ಅಮ್ಮಂದರಿಗೊಂದು ಟಾಸ್ಕ್. ನಿಮ್ಮ ಮನೆಯಲ್ಲಿ ಎರಡೂವರೆ ವರ್ಷದಿಂದ ಆರು ವರ್ಷದೊಳಗಿನ ಮಕ್ಕಳಿ ಮಗು ಹೇಗೆ ಕೆಲಸ ಮಾಡುತ್ತೆ? ಈಗ ನಾವು ಪ್ರತಿನಿತ್ಯ ಕೆಲವೊಂದು ಆ್ಯಕ್ಟಿವಿಟೀಸ್ಗಳನ್ನ ಹೇಳ್ಕೊಡ್ತೀವಿ, ಓಕೆನಾ? ಹೇಳ್ಕೊಡುವಾಗ ಆ ಮಗು ಹೇಗೆ ಆ ಆ ಆ್ಯಕ್ಟಿವಿಟಿಗಳನ್ನ ಮಾಡುತ್ತೆ, ಮಗು ಹೇಗೆ ಕೆಲಸ ಮಾಡುತ್ತದೆ, ಮಗು ಹೇಗೆ ಕೆಲಸ ಮಾಡುತ್ತೆ? ಇಚ್ಛಾಶಕ್ತಿ, ಬುದ್ಧಿಶಕ್ತಿ ಮತ್ತು ಸ್ನಾಯು ಸ್ನಾಯು ಶಕ್ತಿಯನ್ನು ಉಪಯೋಗಿಸಿ ಕೆಲಸ ಮಾಡ್ತಾನೆ, ಓಕೆನಾ? ಅವನು ಇಚ್ಛೆಯಿಂದ ಮಾಡುತ್ತೆ ಮಗು, ಮತ್ತು ಬುದ್ಧಿಶಕ್ತಿಯಿಂದ ಮಾಡುತ್ತೆ, ಮತ್ತು ಸ್ನಾಯುಗಳ ಶಕ್ತಿಯಿಂದ ಕೂಡ ಉಪಯೋಗಿಸಿ ಕೆಲಸ ಮಾಡ್ತಾನೆ, ಇಷ್ಟದಿಂದ ಮಾಡ್ತಾನೆ, ಓಕೆನಾ? ಇಚ್ಛೆ ಅಂದರೆ ಅವನ ಇಚ್ಛೆಯಿಂದ, ಬುದ್ಧಿಶಕ್ತಿ ಬುದ್ಧಿಶಕ್ತಿಯಿಂದ ಅವನು ಬುದ್ಧಿ ಉಪಯೋಗ ಮಾಡಿ ಮಾಡ್ತಾನೆ, ಮತ್ತು ಸ್ನಾಯು ಶಕ್ತಿಯಿಂದ ಉಪಯೋಗಿಸಿ ಕೆಲಸ ಮಾಡ್ತಾನೆ. ಮತ್ತು ನಾವು ಹೇಳಿಕೊಡುವ ಆ್ಯಕ್ಟಿವಿಟಿಗಳಿಂದ ಮಗುವಿಗೆ ಶಿಸ್ತು ತಾನಾಗೆ ಬರುತ್ತೆ. ಈಗ ನಾವು ಕೆಲವೊಂದು ಆ್ಯಕ್ಟಿವಿಟೀಸ್ಗಳನ್ನ ಹೇಳ್ಕೊಡ್ತೀವಿ. ಆ ಆ್ಯಕ್ಟಿವಿಟೀಸ್ಗಳನ್ನ ಈಗ ಆಗ ತಾನೇ ಎರಡೂವರೆ ವರ್ಷದ ಮಗುವಿಗೆ ನಾವು ಆ್ಯಕ್ಟಿವಿಟೀಸ್ಗೆ ಆ್ಯಕ್ಟಿವಿಟೀಸ್ಗಳನ್ನ ಹೇಳ್ಕೊಡೋದ್ರಿಂದ ಅದೇ ಮೊದಲ ಹೆಜ್ಜೆ. ಅದೇ ಮೊದಲ ಅಂದರೆ ನಾವು ಹೇಳಿಕೊಡುವಂತಹ ಆ್ಯಕ್ಟಿವಿಟೀಸ್ಗಳು ನಾನು ಹೇಳ್ಕೊಟ್ಟಾದ ತಕ್ಷಣವೇ ಆ ಮಗು ಮಾಡಬೇಕು ಅನ್ನೋದು ತಪ್ಪು.
ಟೈಮ್ ತಗೊಳ್ಳುತ್ತೆ. ಈಗ ಹಾಕಿದ ಸಸಿ ಬೀಜ ನಾಳೆನೇ ಮರ ಆಗಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ, ಓಕೆನಾ? ಆದ್ದರಿಂದ ನೀವು ಹೇಳ್ಕೊಡುವಂಥ ಹಾಕ್ಬಾರ್ದು, ಓಕೆನಾ? ಆಮೇಲೆ ಮಾಡಿಲ್ಲ ಅಂತ ಬೈಬಾರ್ದು, ಹೊಡಿಬಾರ್ದು, ಇದೆಲ್ಲ ರೂಲ್ ಇಲ್ಲ. ಯಾವುದೇ ಇದರಲ್ಲೂ ರೂಲ್ ಇಲ್ಲ, ಮಾಡಲೇಬೇಕು ಅನ್ನೋದೇನಿಲ್ಲ. ಬಟ್ ಮಾಡೋದು ಮಾಡುತ್ತೆ ಮಗು, ಆದರೂ ಮಾಡುತ್ತೆ ಮಗು. ನಾವು ವೆಯ್ಟ್ ಮಾಡಬೇಕಷ್ಟೇ. ಪ್ರತಿದಿನ ಅದನ್ನು ಪುನರಾವರ್ತನೆ ಮಾಡಿಸ್ಬೇಕು, ಅಂದರೆ ಪ್ರಾಕ್ಟೀಸ್ ಮಾಡಿಸ್ಬೇಕು. ಆವಾಗಲೇ ಆ ಮಗು ನಾವು ಹೇಳ್ಕೊಡುವಂಥ ಆ್ಯಕ್ಟಿವಿಟೀಸ್ಗಳನ್ನ ಮಾಡೋಕ್ಕೆ ಸಾಧ್ಯ, ಓಕೆನಾ? ಮತ್ತು ಕೆಲವೊಂದು ಮಕ್ಕಳು ಅವರು ತಾನಾಗೆ ಸೃಷ್ಟಿ ಮಾಡ್ಕೊಳ್ತಾರೆ ಆಟವನ್ನು, ಓಕೆನಾ? ಕೆಲವೊಂದು ಮಕ್ಕಳು ನೋಡಿ, ನಿಮ್ಮ ಮನೇಲೇ ಅಬ್ಸರ್ವ್ ಮಾಡಿ ನಿಮ್ಮ ಮಕ್ಕಳನ್ನ. ಒಂದು ಒಂದೇನಾದರೂ ಸ್ಪೂನ್ ಸಿಕ್ಕಿದ್ರೆ ಸಾಕು, ಒಂದು ಪ್ಲೇಟ್ ಸಿಕ್ಕಿದ್ರೆ ಸಾಕು, ಡಬಾ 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 ಅಂತ ಹೊಡೆಯೋದು. ಮತ್ತು ಏನೋ ಅವ್ರಿಗೆ ಏನು ಸಿಗುತ್ತೆ ಅದರಲ್ಲೇ ಒಂದು ಆಟ ಸೃಷ್ಟಿ ಮಾಡ್ಕೊಬಿಡುತ್ತೆ ಆ ಆ ಮಗು. ಮಗುವಿಗೆ ಮಾತಿನ ಮೂಲಕ ಮಾತಾಡೋದು ಎರಡು ವರ್ಷ ವರ್ಷದಿಂದ ಆರು ವರ್ಷದವರೆಗೆ ಒಂದೊಂದು ಹಂತವಾಗಿ ಪ್ರಕೃತಿ ಸಹ. ಮಗುವಿಗೆ ಮಾತಿನ ಮೂಲಕ ಮಾತಾಡೋದು ಎರಡೂವರೆ ವರ್ಷದಿಂದ ಆರು ವರ್ಷದವರೆಗೆ ಒಂದೊಂದು ಹಂತವಾಗಿ ಪ್ರಕೃತಿ ಸಹಜವಾಗಿ ಬರುತ್ತೆ ಅದು. ಹೌದು, ಈಗ ಎರಡೂವರೆ ವರ್ಷದಿಂದ ಮಗು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಮಗು. ಅಂದರೆ ಆ ಪ್ರಕೃತಿ ಸಹಜವಾಗಿ nine months, one year, one and half year, two years, ಆ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ನಾ ಆ ಮಗು ನೀವು ಹೇಳ್ಕೊಟ್ರು ಹೇಳ್ಕೊಡದೇ ಇದ್ದರೂ ಲಿಸನಿಂಗ್ ಮಾಡುತ್ತೆ, ಅಬ್ಸರ್ವ್ ಮಾಡುತ್ತೆ. ಆ ಮಾತಿನ ಚಟುವಟಿಕೆಗಳ ಮಾತಿನ ಸಹಜತೆಯನ್ನು ಪ್ರಕೃತಿ ಸಹಜವಾಗೇ ಬರುತ್ತೆ. ಅದು ಒಂದೊಂದು ಹಂತವಾಗಿ ಪ್ರಕೃತಿ ಸಹಜವಾಗೇ ಬಂದಿರುತ್ತೆ, ಓಕೆನಾ? ಮತ್ತು ಮಕ್ಕಳಿಗೆ ಏನು ಹೇಳ್ಕೊಡ್ತೇವೆ? ದೈನಂದಿನ ಚಟುವಟಿಕೆ ಪ್ರತಿದಿನ ಮಾಡೋದನ್ನು ಪರಿಚಯಿಸುತ್ತೇವೆ. ನಾವು ಮಕ್ಕಳಿಗೆ ಏನು ಹೇಳ್ಕೊಡು ಏನು ಆ್ಯಕ್ಟಿವಿಟಿದ್ರಲ್ಲಿ ಹೇಳ್ಕೊಡ್ತೀವಿ ಅಂದರೆ, ಅವರು ದೈನಂದಿನ ಚಟುವಟಿಕೆಗಳನ್ನು ಹೇಗೆ ಅವರಾಗೆ ಮಾಡ್ಕೋಬೇಕು, ಹೇಗೆ ಅವರಾಗೆ ಮಾಡ್ಕೋಬೇಕು ಅನ್ನೋದನ್ನ ಈ ಆ್ಯಕ್ಟಿವಿಟೀಸ್ಗಳಲ್ಲಿ ಹೇಳ್ಕೊಡ್ತೀವಿ, ಓಕೆನಾ? ಮತ್ತು ಈ ಆ್ಯಕ್ಟಿವಿಟಿಗಳು ತುಂಬ ಸುಲಭವಾಗಿರುತ್ತೆ. ಹೌದು, ಈ ಆ್ಯಕ್ಟಿವಿಟೀಸ್ಗಳು ತುಂಬಾ ಈಸಿ ಇರುತ್ತೆ. ಬಟ್ ತಾಳ್ಮೆ ಬೇಕು, ತಾಳ್ಮೆ ಬೇಕು ಅಷ್ಟೇ, ಇನ್ನೇನಿಲ್ಲ. ತುಂಬ ತಾಳ್ಮೆಯಿಂದ ಮಾಡ ಮಾಡೋದೇ ಈ ಆ್ಯಕ್ಟಿವಿಟೀಸ್ಗಳು. ಕೆಲವೊಂದು ನೀವು ಎಷ್ಟೊಂದು ಜನ ಬಡ ಮಕ್ಕಳಿಗೆ ಆಗಿರ್ಬೋದು, ಕೆಲವೊಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರ್ಬೋದು, Montessori education, pre school education, day care ಅವೆಲ್ಲ ಏನು ಗೊತ್ತೇ ಇರಲ್ಲ ಆ್ಯಕ್ಚುಲಿ. ಫ ಎಕ್ಸಾಮ್ ಫಾರ್ ಎಕ್ಸಾಂಪಲ್ ನನಗೆ ಗೊತ್ತಿಲ್ಲ, ಯಾಕಂದರೆ ನಾನು ಈ ಫೀಲ್ಡ್ ಈ ಟ್ರೈನಿಂಗ್ ಮಾಡೋದಕ್ಕಿಂತ ಮುಂಚೆ ಈ ಟ್ರೈನಿಂಗ್ ಮಾಡೋದಕ್ಕಿಂತ ಮುಂಚೆ ನನಗೆ ಈ ಥರ ಈ ಥರ ಎಜುಕೇಷನ್ ಸಿಸ್ಟಮು ಇದೆಯಾ ಅನ್ನೋದು ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದು ಆ ಟ್ರೈನಿಂಗ್ ಮುಗಿಸಿದ ಮೇಲೇ ನನಗೆ ಗೊತ್ತಾಗಿದ್ದು ಈ ಥರನೂ ಎಜುಕೇಷನ್ ಸಿಸ್ಟಮ್ ಇದೆ ಅನ್ನೋದು. ಅಂದು ಎಲ್ಲ ಬಡ ಮಕ್ಕಳಿಗೂ ಯೂಸ್ ಆಗಲಿ ಅನ್ನೋ ಉದ್ದೇಶದಿಂದ ಅಷ್ಟೇ, ಇನ್ನೇನಿಲ್ಲ. ನಾನು ಕಲಿತಂತಹ ವಿದ್ಯೆ ಕೆಲವೊಂದು ಮಕ್ಕಳಿಗೆ ಯೂಸ್ ಆಗಲಿ, ಎಲ್ಲ ಆಗಿರ್ಬೋದು, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರ್ಬೋದು, ಮತ್ತು ತುಂಬ ಬಡ ಮಕ್ಕಳಾಗಿರ್ಬೋದು. ಈಗ ಬಡ ಮಕ್ಕಳು ಕೆಲವೊಂದು ನಾವು ದೊಡ್ಡ ದೊಡ್ಡ ಮಾಂಟೆಸರಿ ಸ್ಕೂಲ್ಗಳಿಗೆ ಕಲ್ಸೋಕ್ಕಾಗಲ್ಲ, ಪ್ಲೇ ಕೆ ಪ್ಲೇ ಹೋಮ್ಗೆ ಹಾಕೋಕ್ಕಾಗಲ್ಲ, ಮತ್ತು ಡೇ ಕೇರ್ಗಳಿಗೆ ಹಾಕೋಕ್ಕಾಗಲ್ಲ. ಅಲ್ಲಿ ಏನು ಹೇಳ್ಕೊಡ್ತಾರೆ ಅದನ್ನು ನಾವು ಮನೆಯಲ್ಲೇ ನಮ್ಮ ಕೈಲಿ ಎಷ್ಟು ಆಗುತ್ತೋ ಅದನ್ನು ನಾವು ಮನೆಯಲ್ಲೇ ಕಲ್ಸ್ ಕಲಿಸೋಣ ಅನ್ನೋ ಉದ್ದೇಶದಿಂದ ನಾ ತಾನು ಇಷ್ಟಪಟ್ಟಿರುವುದನ್ನು ಮಾಡಿರುವುದಕ್ಕೆ ಸಮಾಧಾನ ಮತ್ತು ತೃಪ್ತಿ ಪಡುತ್ತೆ. ಹೌದು, ಈಗ ನಾವು ಆ್ಯಕ್ಟಿವಿಟೀಸ್ಗಳು ಏ ತುಂಬ ಈಸಿಯಾಗಿರೋದ್ರಿಂದ ತುಂಬ ಇಷ್ಟಪಟ್ಟು ಮಾಡ್ತಾನೆ ಆ ಮಗು, ಓಕೆನಾ? ಮತ್ತು ಅದನ್ನು ಮಾಡೋದಿರಕ್ಕೆ ಮಾಡೋದಕ್ಕೆ ಸಮಾಧಾನ ಮತ್ತು ತೃಪ್ತಿ ಪಡುತ್ತೆ. ಅವನಿಗೆ ತುಂಬ ತೃಪ್ತಿ, ಅವ್ನ ಕೆಲಸ ಅವ್ನು ಮಾಡ್ಬೇಕಂತಂದರೆ ಅವನಿಗೆ ತೃಪ್ತಿಯಿಂದ ಮಾಡ್ತಾನೆ. ನಾವು ಪ್ರೆಷರ್ ಹಾಕ್ಬಾರ್ದು, ಓಕೆ ಓಕೆನಾ? ಮತ್ತು ಈ ಆ್ಯಕ್ಟಿವಿಟಿ ಪುನರಾವರ್ತನೆ ಮಾಡಲು ಬಿಡಬೇಕು. ನಾವು ಪ್ರತಿದಿನ ಹೇಳಿಕೊಡುವಂತಹ ಆ್ಯಕ್ಟಿವಿಟಿಗಳು ಅದನ್ನು ಪುನರಾವರ್ತನೆ ಮಾಡಲು ಬಿಡಬೇಕು. ಹಂಗಂದರೆ ಇವತ್ತು ಹೇಳ್ಕೊಟ್ಟ ಆ್ಯಕ್ಟಿವಿಟಿ ನಾಳೆ ಪ್ರಾಕ್ಟೀಸ್ ಮಾಡಲು ಬಿಡಬೇಕು. ಆವಾಗಲೇ ಆ ಮಗು step by step step by step ಇವತ್ತು ಇವತ್ತು ಹೇಳ್ಕೊಟ್ಟಿದ್ದು ಇವತ್ತೇ ಕಲಿಬೇಕು ಅನ್ನೋದಿಲ್ಲ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ಕೊಟ್ಟಿದ್ದ ಆ್ಯಕ್ಟಿವಿಟಿ ಈಗಲೇ ಕಲಿಬೇಕು ಅನ್ನೋದು ಎಲ್ಲೂ ಇಲ್ಲ. ಅವರು ನಿಧಾನವಾಗಿ ಕಲಿತಾರೆ. ಒಂದೊಂದು ಮಕ್ಕಳು ಬೇಗ ಕಲಿಬೋದು, ಒಂದೊಂದು ಮಕ್ಕಳು ಲೇಟಾಗಿ ಕಲಿಬೋದು, ಅಷ್ಟೇ ವ್ಯತ್ಯಾಸ, ಇನ್ನೇನಿಲ್ಲ. ಬಟ್ ಎಲ್ಲ ಮಕ್ಕಳು ಕಲಿತಾರೆ, ತಾಳ್ಮೆ ಇರಲಿ ಅಷ್ಟೆ. ಆಟ ಆಟ ಅಂದರೆ ಏನು ಮತ್ತು ಚಟುವಟಿಕೆ ಅಂದರೆ ಏನು ಅಂತ. ಆಟ ಅಂದ್ರೇನು? ನಾವೇ ಸ್ವಂತ ಬುದ್ಧಿಯಿಂದ ತನ್ನಿಷ್ಟದಂತೆ ಆಟ ಆಡುವುದು. ಅಂದರೆ ಈಗ ಮನೇಲಿ ಮಕ್ಕಳು ಅವ ಅವರಾಗ್ತಾನೆ ಅವರೇ ಆಟ ಸೃಷ್ಟಿ ಮಾಡ್ಕೋತಾರೆ, ಓಕೆನಾ? ಅದು ಆಟ. ಓಡೋದು, ಅಲ್ಲಿ ತಗೊಂಡು ಗೋಡೆ ಹೊಡೆಯೋದು, ಪ್ಲೇಟ್ ತಗೊಂಡು ಕೆಚ್ಚೋದು, ಈ ಥರ ಎಲ್ಲ ಮಾಡೋದು ಅವ್ರದ್ದು ಆಟ. ಅವ್ರಾಗ ಅವರೇ ಸೃಷ್ಟಿ ಮಾಡ್ಕೊಳ್ಳೋ ಆಟ ಅದು, ಓಕೆನಾ? ಅವ್ರಾಗ ಅವರೇ ಸೃಷ್ಟಿ ಮಾಡ್ಕೊಳ್ಳೋ ಮಾಡಿಕೊಳ್ಳುವ ಆಟ. ಮತ್ತು ಆ್ಯಕ್ಟಿವಿಟಿ ಆ್ಯಕ್ಟಿವಿಟಿ ಅಂದರೆ ಚಟುವಟಿಕೆ. ನಾವು ದಿನನಿತ್ಯ ಹೇಳಿಕೊಡುವುದನ್ನು ಆ್ಯಕ್ಟಿವಿಟಿ ಎನ್ನುತ್ತೇವೆ. ಅಂದರೆ ನಾವು ಪ್ರತಿನಿತ್ಯ ಆ್ಯಕ್ಟಿವಿಟಿ ಹೇಳ್ಕೊಡ್ತೀವಲ್ವ, ಅದನ್ನು ನಾವು ಚಟುವಟಿಕೆ ಅಂತ ಕರಿತೀವಿ. ಅದನ್ನು ಮತ್ತೆ ಪುನರಾವರ್ತನೆ ಮಾಡಲು ಬಿಡಬೇಕು. ಏನು ಮಾಡಬೇಕು? ಪುನರಾವರ್ತನೆ, ಇವತ್ತು ಹೇಳ್ಕೊಟ್ಟಿದ್ದನ್ನು ನಾಳೆ ಪ್ರಾಕ್ಟೀಸ್ ಪುನರಾವರ್ತನೆ ಮಾಡಲು ಬಿಡಬೇಕು. ಮತ್ತು ಈಗ ನೀವು ಹೇಳ್ಕೊಟ್ಟು ಬರ್ತೀರಲ್ವ, ಆ ಮಗುವಿಗೆ ನೀವು ಅಲ್ಲೇ ಕೂತು ಈಗ ನೀನು ಮಾಡ್ತೀಯಾ ಅಂತ ಹೇಳಿದಾಗ ಆ ಮಗು ಪುನರಾವರ್ತನೆ ಮಾಡಿದಾಗ ಅದು ಮೈಂಡ್ಸೆಟ್ಟಲ್ಲಿ ಶಾರ್ಪಾಗಿ ಉಳ್ಕೊಳ್ಳುತ್ತೆ. ಮಕ್ಕಳ ಜೊತೆ ಪ್ರೀತಿ ಮತ್ತು ಬಾಂಧವ್ಯ ಬೆಳೆಸಿಕೊಳ್ಬೇಕು. ಹೌದು, ನಾವು ಯಾವುದೇ ಒಂದು ಆ್ಯಕ್ಟಿವಿಟೀಸ್ಗಳು ಹೇಳ್ಕೊಡ್ಬೇಕು ಅಂದರೆ ಅವ್ರ ಜೊತೆ ನಾವು ಪ್ರೀತಿ ಮತ್ತು ಬಾಂಧವ್ಯದಿಂದ ಹೇಳ್ಕೊಡ್ಬೇಕು.
ನೀವು ಬೈದು ಹೇಳ್ಕೊಡೋದು, ಒಡೆದು ಹೇಳ್ಕೊಡೋದು ಆ ಥರ ಎಲ್ಲ ಮಾಡೋ ಹಾಗಿಲ್ಲ. ಇದು ಆವಾಗ ಆ ಮಗು ಇಷ್ಟಪಟ್ಟು ಬಂದು ಕಲಿತಾನೆ, ಕಲಿತಾಳೆ. ಓಕೆನಾ? ಪ್ರೆಷರ್ ಹಾಕಬೇಡಿ, ಹೊಡಿಬೇಡಿ. ಮತ್ತು ಆ್ಯಕ್ಟಿವಿಟಿಗಳನ್ನು ಮಗುವಿಗೆ ಕೈಗೆ ಎಟಕುವ ರೀತಿಯಲ್ಲಿ ಇಡಬೇಕು. ಈಗ ನಾವು ಆ್ಯಕ್ಟಿವಿಟೀಸ್ಗಳನ್ನ ಕೆಲವೊಂದು ಆ್ಯಕ್ಟಿವಿಟೀಸ್ಗಳನ್ನ ಕೈಗೆ ಎಟಕುವಂತೆ ಇಡಬೇಕು. ಏಕೆ ಗೊತ್ತಾ? ಈಗ ನೀವು ಹೇಳ್ಕೊಟ್ಟು ಪ್ರೆಸೆಂಟೇಷನ್ ಹೇಳ್ಕೊಟ್ಟ ಆದಮೇಲೆ ಆ ಮಗು ತಗೊಂಡು ನಾಳೆ ಅವನೇ ಪ್ರಾಕ್ಟೀಸ್ ಮಾಡಬೇಕು. ಓಕೆನಾ? ಆ ಥರ ಕೈಗೆ ಎಟಕುವಂತೆ ಇಡಬೇಕು. ನಿಮ್ಮ ಮನೇಲಿ ಎಲ್ಲಿ ಒಂದು ರೂಮಲ್ಲೇ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಒಂದು ಟೇಬಲ್ಲೇ ಆಗಿರ್ಬೋದು, ಒಂದು ಈ ಥರ ಈ ಥರ ಒಂದು ಶೆಲ್ಫ್ ಆಗಿರ್ಬೋದು, ಯಾವುದಾದ್ರೂ ಇದ್ದರೆ ತುಂಬ ಈಸಿ. ಆ ಮಗುಗೆ ಎಟಕ್ಬೇಕಷ್ಟೆ, ಆ ಮಗುವಿಗೆ ಎಟಕ್ಬೇಕಷ್ಟೆ. ಆ ಥರ ಆ್ಯಕ್ಟಿವಿಟೀಸ್ಗಳನ್ನ ನಾವು ಡೈಲಿ ಆ್ಯಕ್ಟಿವಿಟೀಸ್ಗಳನ್ನ ಹೇಳ್ಕೊಡೋದನ್ನು ಆ ಮಗುವಿಗೆ ಕೈಗೆ ಎಟಕುವ ರೀತಿಯಲ್ಲಿ ನೀವು ಇಡಬೇಕು. ಮಗು ಆ್ಯಕ್ಟಿವಿಟಿ ಮಾಡಿದ ತಕ್ಷಣ ಆ ವಸ್ತುವನ್ನು ಅದೇ ಸ್ಥಳದಲ್ಲಿ ಇಡುವಂತೆ ಹೇಳಬೇಕು. ಹೌದು, ಮಗು ಆ್ಯಕ್ಟ್ ನಾವು ಯಾವುದೇ ಆ್ಯಕ್ಟಿವಿಟೀಸ್ಗಳನ್ನ ಹೇಳ್ಕೊಟ್ಟ ಮೇಲೆ ನೀನು ಅದೇ ಸ್ಥಳದಲ್ಲಿ ತಗೊಂಡೋಗಿ ಇಡಬೇಕು ಅಂತ ನೀವು ಮಗುಗೆ ಹೇಳಬೇಕು. ನೀವು ಫಸ್ಟ್ ದಿನ ಯಾವುದೇ ಪ್ರೆಸೆಂಟೇಷನ್ ಕೊಟ್ಟಾದಮೇಲೆ ನೀವು ತೋರಿಸ್ತೀರಾ, ಅದೇ ಪ್ಲೇಸಲ್ಲಿ ಇಡಬೇಕು ಅಂತ ನೀವು ಹೇಳ್ಕೊಡ್ತೀರಾ, ಮತ್ತು ಮಗು ಅದೇ ಪ್ಲೇಸಲ್ಲಿ ತಗೊಂಡೋಗಿ ಇಡಬೇಕು. ಆವಾಗ ಏನಾಗುತ್ತೆ, ಆ ಮಗುಗೆ ಓ ಹೌದು, ಇದು ನಾನು ಮಾಡಿದ್ಮೇಲೆ ನಾನು ತಗೊಂಡ ನಾನು ತಗೊಂಡ ವಸ್ತುವನ್ನು ನಾನು ಅದೇ ಜಾಗದಲ್ಲಿ ಇಡಬೇಕು ಅಂತ ಆ ಮಗುಗೆ ಆವಾಗಿನಿಂದನೇ ಶಿಸ್ತು ಬರುತ್ತೆ. ಓಕೆನಾ? ನೀವು ಪ್ರೆಸೆಂಟೇಷನ್ ಕೊಡುವಾಗ ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ರೂಮ್ ಇದ್ದರೆ ಬೆಟರ್ ಅಂತ ಹೇಳ್ತೀನಿ. ಯಾಕಂದರೆ ಪ್ರೆಸೆಂಟೇಷನ್ ಕೊಡುವಾಗ ಯಾವುದೇ ಡಿಸ್ಟರ್ಬ್ ಆಗಬಾರ್ದು. ಯಾಕಂದರೆ ಮಗುವಿನ ಕಾನ್ಸಂಟ್ರೇಷನ್ ನೀವು ಕೊಡುವಂತಹ ಪ್ರೆಸೆಂಟೇಷನ್ ಮೇಲೆ ಇರುತ್ತೆ. ಆದ ಕಾರಣ ನೀವು ಯಾರಾದರೂ ಬಂದರು ಎಮರ್ಜೆನ್ಸಿ ಮಾತಾಡಲೇಬೇಕು ಅಂದಾಗ ನೀವು ಮಾತಾಡ್ಬೋದು. ಬಟ್ ಎಲ್ಲ ಕೆಲಸ ಮುಗಿಸಿ ಏನಿದ್ರೂ ಮುಗಿಸಿ ಆಮೇಲೆ ನೀವು ಪ್ರೆಸೆಂಟೇಷನ್ ಫ್ರೀಯಾಗಿ ಪ್ರೆಸೆಂಟೇಷನ್ ಕೊಡೋದ್ರಿಂದ ತುಂಬ ಮಗುವಿಗೆ ಬೇಗ ಇದು ಎಫೆಕ್ಟಿವ್ ಆಗಿರುತ್ತೆ. ನೀವಂದರೆ ಏನು ಅಂದರೆ ನೀವು ಕೆಲಸ ಮಾಡುವ ಈಗ ಕೆಲಸ ಮಾಡುವಾಗ ಪ್ರೆಸೆಂಟೇಷನ್ ಕೊಡೋದು, ಆಮೇಲೆ ಮಧ್ಯೆ ಮಧ್ಯೆ ಡಿಸ್ಟರ್ಬ್ ಆಗಿ ಮಾತಾಡೋದು, ಆ ಥರ ಎಲ್ಲ ಮಾಡಲೇಬಾರ್ದು. ಈ ಪ್ರೆಸೆಂಟೇಷನ್ ಕೊಡುವಾಗ ನೀವು ಪ್ರೆಸೆಂಟೇಷನ್ ಕೊಡುವಾಗ ಯಾವುದೇ ಶಬ್ದಗಳು ಆಗಬಾರ್ದು.
ಡಿಸ್ಟರ್ಬ್ ಆಗಬಾರ್ದು, ಯಾರ ಜೊತೆನೂ ಮಾತಾಡಬಾರ್ದು. ಕೇವಲ ಐದು ನಿಮಿಷ ಅಷ್ಟೇ, ಐದು ನಿಮಿಷ ಇರುತ್ತೆ ಪ್ರೆಸೆಂಟೇಷನ್ ಅಷ್ಟೇ. ಆ ಐದತ್ತು ನಿಮಿಷದೊಳಗಡೆ, ಐದು ಅಥವಾ ಹತ್ತು ನಿಮಿಷ ಆಗಿರುತ್ತೆ ಅಷ್ಟೇ. ಆ ಐದತ್ತು ನಿಮಿಷದೊಳಗಡೆ ನೀವು ಏನೇನು ಬೇಕು ಎಲ್ಲ ನೀಟಾಗಿ ಕ್ಲಿಯರ್ ಮಾಡಿ ಫ್ರೀಯಾಗಿ ಬಂದು ಮಗುಗೆ ಹೇಳ್ಕೊಡ್ಬೇಕು. ಒಂದು ರೂಮ್ ಇದ್ದರೆ ಬೆಟರ್ ಅಂತ ಹೇಳ್ತೀನಿ, ಯಾಕಂದರೆ ಯಾರೂ ಬಂದಲ್ಲಿ ಡಿಸ್ಟರ್ಬ್ ಮಾಡಲ್ಲ. ಎಲ್ಲ ಕೆಲಸ ಮುಗಿಸ್ಬಿಟ್ಟು ನೀವು ರೂಮ್ಗೆ ಮಗು ಕರ್ಕೊಂಡೋಗಿ ಹೇಳ್ಕೊಡೋದ್ರಿಂದ ಈ ಆ್ಯಕ್ಟಿವಿಟಿಗಳನ್ನ ಮಗು ನೀವು ನೀವು ಅಬ್ಸರ್ವ್ ಮಾಡಿ ನಿಮ್ಮ ಮಗುಗೆ ನೀವು ಹೇಳಿ, ನೀನು ನೀನು ಫ್ರೀಯಾಗಿ ಆಟ ಆಡ್ಕೊ, ಇವಾಗ ನಾನು ನಿನ್ನ ಫ್ರೀಯಾಗಿ ಬಿಡ್ತೀನಿ, ಓಕೆನಾ, ನೀನೇನು ನನ್ನ ಜೊತೇಲಿರ್ತೀಯ, ನೀನು ನಾನು ಹೊಸ ಆ್ಯಕ್ಟಿವಿಟಿ ಹೇಳ್ಕೊಡ್ತೀನಿ ನಿನಗೆ ಅಂತಮದಲ್ಲಿ ಇದ್ದ ಆ ಥರ ಜೀವನ ಮಾಡೋಕ್ಕೆ ಬಿಡಿ. ಬಟ್ ಈ ಎಜ್ ಈ ಆ್ಯಕ್ಟಿವಿಟಿ ಹೇಳ್ಕೊಡ್ಬೇಕು ಅಂತ ಏನು ಎಲ್ಲವನ್ನೂ ಈ ಥರ ಮಾಡ್ಬೇಕು ಆ ಥರ ಮಾಡ್ಬೇಕು ಏನೂ ರಿಸ್ಟ್ರಿಕ್ಷನ್ ಹಾಕಬೇಡಿ. ಯಾಕಂದರೆ ಅದ್ರ ಜೊತೆನೂ ಇದನ್ನು ಕಲೀಲಿ ಅನ್ನೋ ಉದ್ದೇಶ ಅಷ್ಟೇ, ಏನಿಲ್ಲ. ಅವ್ನು ನಾರ್ಮಲಾಗಿ Daily routine ಅವ್ನ್ದು ಏನಿತ್ತು ಅವ್ನ್ದು ಹಂಗೆ ಇರಲಿ. ಮತ್ತು ನೀವು ಹೇಳ್ಕೊಡುವಾಗ ಯಾವುದೇ ಫಸ್ಟು ಯಾವುದೇ ಡಿಸ್ಟರ್ಬ್ ಆಗಬಾರ್ದು. ಒಂದು ಶಾಂತವಾದ ಪ್ಲೇಸಲ್ಲಿ ನೀವು ಹೇಳ್ಕೊಡ್ಬೇಕು. ನೀವು ಪ್ರೆಸೆಂಟೇಷನ್ ಕೊಡುವಾಗ ಯಾರ ಜೊತೆನೂ ಮಾತಾಡಬಾರ್ದು. ಆವಾಗ ಮಗು ಡಿಸ್ಟ್ರಾಕ್ಟ್ ಆಗಿಬಿಡುತ್ತೆ, ಡಿಸ್ಟರ್ಬ್ ಆಗಿಬಿಡುತ್ತೆ. ನೀವು ಅಬ್ಸರ್ವ್ ಮಾಡಿ ನಿಮ್ಮ ಮಗುಗೆ ನೀವು ಪ್ರೆಸೆಂಟೇಷನ್ ಕೊಡ್ತಾ ಇರುವಾಗ ಅವನ ಕಣ್ಣು, ಅವನ ನೋಟ ನಿಮ್ಮ ಪ್ರೆಸೆಂಟೇಷನ್ ಮೇಲೆ ಇರುತ್ತೆ. ಅದಕ್ಕೋಸ್ಕರ ನೀವು ಏನೂ ಬೇರೆ ಕೆಲಸ ಮಾಡಬಾರ್ದು, ಬೇರೆ ಮಾತುಗಳನ್ನ ಮಾತಾಡಬಾರ್ದು. ನೇ ನಿಮ್ಮ ನೇರ ದೃಷ್ಟಿ, ಮಗುವಿನ ನೇರ ದೃಷ್ಟಿ ನೀವು ಹೇಳಿಕೊಡುವಂತಹ ಆ್ಯಕ್ಟಿವಿಟೀಸ್ ಮೇಲೆ ಇರಬೇಕು ಅಷ್ಟೇ, ಓಕೆನಾ? ನಾನು ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಆ ಆ್ಯಕ್ಟಿವಿಟಿಗಳನ್ನ ನೀವು ಹೇಳ್ಕೊಟ್ಟಾಗೆ ನಾನು ಹೇಳ್ಕೊಟ್ಟಾಗೆ ಮಾಡಿಲ್ಲ ಅಂತಂದರೆ ದಯವಿಟ್ಟು ಬೈಬೇಡಿ, ಹೊಡಿಬೇಡಿ, ಏನೂ ಮಾಡಬೇಡಿ. ಇವತ್ತಿಲ್ಲ ಅಂದರೆ ನಾಳೆ ಮಾಡ್ತಾನೆ, ನಾಳೆ ಇಲ್ಲ ಅಂದರೆ ನಾಡಿದ್ದು ಮಾಡೇ ಮಾಡ್ತಾನೆ. ತಾಳ್ಮೆ ಬೇಕು ಅಷ್ಟೇ, ಇನ್ನೇನಿಲ್ಲ. ನಿಮ್ಮ ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿನಿತ್ಯ ನಿಮ್ಮ ದಿನ ದಿನಚರಿ ಜೊತೆಗೆ ಕೇವಲ ಒಂದು ಐದು ಹತ್ತು ನಿಮಿಷ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ. ಇವತ್ತು ನಾವೇನು ಬಿತ್ತನೆ ಮಾಡ್ತೀವಿ ಮಗುಗೆ, ಎರಡೂವರೆ ವರ್ಷದಿಂದ ಆರು ವರ್ಷದೊಳಗಿನ ಮಕ್ಕಳು, ನಾಳೆ ಅದು ಹೆಮ್ಮರವಾಗಿ ಬೆಳಿಬೋದು. ಅದಕ್ಕೋಸ್ಕರ ಕೆಲವೊಂದು ಚೈನೀಸ್ ಮಕ್ಕಳುಗಳಿಗೆ ಅವ್ರ ಮನೇಲೇ ಆ್ಯಕ್ಟಿವಿಟೀಸ್ಗಳನ್ನ ಮಾಡಿಸ್ತಾರೆ. ಮನೇಲೇ ಅವ್ರದ್ದು ಆ್ಯಕ್ಟಿವಿಟೀಸ್ಗಳು ಮನೇಲೇ ಅವ್ರಿಗೆ ಎಂಗೇಜ್ ಮಾಡ್ತಾರೆ. Ninety five percent, only five percent ಮಾ ಅವನ ಮೆಮೊರಿ ಪವರ್ ಆಗಿರ್ಬೋದು, ನಾಲೆಡ್ಜ್ ಇಂಪ್ರೂವ್ ಆಗಿರ್ಬೋದು, ಪ್ರತಿ ಪ್ರತಿನಿತ್ಯ ಒಂದೊಂದು ಆ್ಯಕ್ಟಿವಿಟೀಸ್ಗಳನ್ನ ಕಲಿತಾ ಹೋಗ್ತಾನೆ. ಈಗ ನೀವು ನೋಡ್ತಾ ಇದ್ದೀರಲ್ವ, ಇದೆಲ್ಲ ನಾನು ಟ್ರೈನಿಂಗ್ ಪೀರಿಯಡಲ್ಲಿ ಮತ್ತು ನಾನು ಕೆಲ್ಸಕ್ಕೆ ಹೋಗ್ತಾ ಇರುವಾಗ ಮಾಡಿದಂತಹ ಆ್ಯಕ್ಟಿವಿಟೀಸ್ಗಳಿವೆಲ್ಲ. ಮತ್ತು ಕೆಲವೊಂದು ಆ್ಯಕ್ಟಿವಿಟೀಸ್ಗಳನ್ನ ನಾನು ಬಿಸಾಕ್ಬಿಟ್ಟೆ, ಬೇಡ ಅಂತ ಹೇಳ್ಬಿಟ್ಟು. ಇನ್ನು ಮಿಕ್ಕಿದ್ದು ಮಾತ್ರ ಇಲ್ಲಿಟ್ಟಿದ್ದೀನಿ ಅಷ್ಟೇ, ಇನ್ನು ಮಿಕ್ಕಿದ್ದು ಮಾತ್ರ ಇಲ್ಲಿಟ್ಟಿದ್ದೀನಿ ಅಷ್ಟೇ, ಬಿಸಾಕ್ಬಿಟ್ಟೆ, ಇಟ್ಟಿದ್ರು ಆಗಿತ್ತು ಅಂತ. ಈ ಕೆಲವೊಂದು ಇಟ್ಟಿರೋದನ್ನು ಮಾಡಿರೋದನ್ನು ಇಲ್ಲಿ ಇಟ್ಟಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ನಿಮ್ಮ ಮಗುವಿನ ಭವಿಷ್ಯಕ್ಕಾಗಿ ಪ್ರತಿದಿನ ಕೇವಲ ಐದು ಅಥವಾ ಹತ್ತು ನಿಮಿಷ ನಮಗಾಗಿ ನನ್ನ ವಿಡಿಯೋ ನೋಡಿ. ತುಂಬ ನಿಮ್ಮ ಮಗು ಪ್ರತಿದಿನ ಕ್ರಮಬದ್ಧವಾಗಿ ಅವನು ಶಿಸ್ತನ್ನು ಹೇಗೆ ಕಲಿತಾನೆ ಮತ್ತು ನಾವು ಹೇಳ್ಕೊಡುವಂಥ ಆ್ಯಕ್ಟಿವಿಟೀಸ್ಗಳನ್ನ ಹೇಗೆ ಅಬ್ಸರ್ವ್ ಮಾಡಿ ಹೇಗೆ ಮಾಡ್ತಾನೆ, ನಿಮಗೆ ಖುಷಿಯಾಗುತ್ತೆ. ಓಕೆನಾ? Thank you, ಧನ್ಯವಾದಗಳು. ಲ್ಯಾಂಗ್ವೇಜ್ ಆಗಿರ್ಬೋದು ಲ್ಯಾಂಗ್ವೇಜ್ ಆಗಿರ್ಬೋದು ಮತ್ತು ಕೆಲವೊಂದು ಮಾಂಟೆಸರಿ ಆ್ಯಕ್ಟಿವಿಟೀಸ್ಗಳಾಗಿರ್ಬೋದು, ಮತ್ತು ಕೆಲವೊಂದು ನಾನು ಕಲಿತಂತಹ ಟ್ರೈನಿಂಗ್ ಪೀರಿಯಡಲ್ಲಿ ಅವು ಯಾವ ರೀತಿ ಮಾಡಬಹುದು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಕೇವಲ ಐದು ಹತ್ತು ನಿಮಿಷ ನನಗೆ ಟೈಮ್ ಕೊಡಿ. ಅಮ್ಮಂದಿರಿಗಾಗಿ ಒಂದು ಟಾಸ್ಕ್ ಪ್ರತಿನಿತ್ಯ ನಿಮ್ಮ ದಿನಚರಿ ಜೊತೆ ಕೇವಲ ಐದು ನಿಮಿಷ ಮಾತ್ರ. Thank you.